ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ shankaracharya ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಪುಣ್ಯಭೂಮಿ ಶೃಂಗೇರಿ ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ಶಂಕರ ದಿಗ್ವಿಜಯದ ಮೂರನೇ ಸರ್ಗದ ವಿಷಯಗಳನ್ನು ನಾವು ಹಂಚ್ಕೊಳ್ತಾ ಇದ್ದೀವಿ. ಇದರಲ್ಲಿ ಪ್ರಧಾನವಾಗಿ ಆದಿಶಂಕರರಾಗಿ ಪರಮೇಶ್ವರನು ಜನಿಸಿದಂತಹ ಸಂದರ್ಭದಲ್ಲಿ ಆ ಪರಮೇಶ್ವರನ ಜೊತೆಯಲ್ಲಿಯೇ ಇನ್ನು ಅನೇಕ ದೇವತೆಗಳು ಜನಿಸಿದರು. ಆ ಧರ್ಮದ ಕಾರ್ಯದಲ್ಲಿ ತಮ್ಮ ಸಹಕಾರವನ್ನು ನೀಡಿದರು. ಇದರಲ್ಲಿ ವಿಶ್ವರೂಪನಾಗಿ ಬ್ರಹ್ಮನೇ ಹುಟ್ಟಿದ್ದಾನೆ. ದುರ್ವಾಸರ ಶಾಪವಶದಿಂದ ಸರಸ್ವತಿಯು ಉಭಯ ಭಾರತಿಯಾಗಿ ಜನಿಸಿದ್ದಾಳೆ. ಇವರೀರುವರ ವಿವಾಹ ಕಾರ್ಯವನ್ನು ಈಗ ನಡೆಸ್ಕೊಳ್ಳುವಂತಹ ಒಂದು ಘಟ್ಟದಲ್ಲಿ ಇದ್ದೀವಿ. ಇಬ್ಬರಿಗೂ ಪರಸ್ಪರ ವಿಷಯ ಮುಟ್ಟಿದೆ. ಮಹಾ ದೊಡ್ಡ ವಿದ್ವಾಂಸ, ಸಕಲಶಾಸ್ತ್ರ ಪಾರಂಗತ, ಒಳ್ಳೆಯ ಧನವಂತ, ಕೀರ್ತಿಶಾಲಿ, ಈ ರೀತಿಯಾದಂಥ ವಿಷಯ ವಿಶ್ವರೂಪರದ್ದು ಉಭಯ ಭಾರತಿಗೆ ತಿಳಿದಿದೆ. ಇನ್ನು ಉಭಯ ಭಾರತಿಯು ಸಾಕ್ಷಾತ್ ಸರಸ್ವತಿಯೇ ವಿದ್ಯೆಯ ವಿಷಯದಲ್ಲಿ ಅಂತ ಹೇಳಿ ವಿಶ್ವರೂಪನಿಗೂ ತಿಳಿದಿದೆ. ಇನ್ನು ವಿಶ್ವರೂಪರ ಮನೆಯಿಂದ ಇಬ್ಬರು ವ್ಯಕ್ತಿಗಳು ಬಂದಿದ್ದಾರೆ ಈ ಹುಡುಗಿಯನ್ನು ಕೇಳುವ ಸಲುವಾಗಿ. ಆ ಸಂದರ್ಭದಲ್ಲಿ ನಂದೇನೂ ಇಲ್ಲ, ನನ್ನ ಹೆಂಡತಿಯನ್ನು ಕೂಡ ಒಮ್ಮೆ ಕೇಳ್ತೀನಿ ಅಂತ ಉಭಯ ಭಾರತೀಯ ತಂದೆಯು ಆ ಬ್ರಾಹ್ಮಣ ಹತ್ರ ಕೇಳಿಕೊಂಡು ತರುವಾಯ ತನ್ನ ಪತ್ನಿಯ ಹತ್ರ ಬಂದಿದ್ದಾನೆ. ಬಂದಾಗ ಈ ರೀತಿಯಾದದ್ದೆಲ್ಲ ಆಗಿದೆಯಮ್ಮ, ಈ ರೀತಿ ವಿಶ್ವರೂಪ ಎಂಬಂತಹ ಒಬ್ಬ ವರನು ಇದ್ದಾನೆ, ನಮ್ಮ ಹುಡುಗಿಗೆ ಅತ್ಯಂತ ಅನುರೂಪನಾದಂತಹ ಒಬ್ಬನು ಅಂತ ಹೇಳಿದ್ದಾರೆ. ಅಲ್ಲಿಯವರೆಗೂ ಕಳೆದ ಸಂಚಿಕೆಯಲ್ಲಿ ನಾನು ವಿಷಯವನ್ನು ಹೇಳಿದ್ದೆ. ಇನ್ನು ಆ ಉಭಯ ಭಾರತೀಯ ತಂದೆ ತಾಯಂದಿರ ಸಂವಾದವನ್ನೇ ಇವತ್ತು ನಾವು ಮುಂದುವರಿಸ್ತಾ ಇದ್ದೀವಿ. ದೂರೇ ಸ್ಥಿತಿ ಶ್ರುತವಯಃ ಕುಲವೃತ್ತ ಜಾತಂ ನ ಜ್ಞಾಯತೆ ತದಪಿ ಕಿಂ ಪ್ರವದಾಮಿ ತುಭ್ಯಂ ವಿತ್ತಾನ್ವಿತಾಯ ಕುಲವೃತ್ತ ಸಮನ್ವಿತಾಯ ದೇಯಾಸುತೇತಿ ವಿದಿತಂ ಶ್ರುತಿ ಲೋಕಯೋಶ್ಚ. ಲೋಕದಲ್ಲಿ ಮತ್ತು ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಒಬ್ಬ ವರನಿಗೆ ಕನ್ಯೆಯನ್ನು ಕೊಡಬೇಕಾದರೆ ಏನನ್ನು ನೋಡಬೇಕು ಅಂತ ಹೇಳಿದ್ದಾರೆ. ಅದನ್ನು ನಾನು ನಿಮಗೇನು ವಿವರಿಸಿ ಹೇಳೋದು ಬೇಕಾಗಿಲ್ಲ, ನಿಮಗೆ ಗೊತ್ತಿದೆ. ಆದರೂ ನೀವು ನನ್ನನ್ನು ಕೇಳಿದ್ರಲ್ಲ ಅನ್ನೋದಕ್ಕೆ ಒಂದು ಹೇಳ್ತಾ ಇದ್ದೀನಿ ಅಂತ ಹೇಳಿ ಆ ಪತ್ನಿಯು ತನ್ನ ಪತಿಗೆ ಹೇಳ್ತಾ ಇದ್ದಾಳೆ. ಅಂದರೆ ಉಭಯ ಭಾರತೀಯ ತಾಯಿಯು ತಂದೆಯ ಹತ್ರ ಹೇಳ್ತಾ ಇದ್ದಾಳೆ. ದೂರೇ ಸ್ಥಿತಿ ಶ್ರುತವಯಃ ಕುಲವೃತ್ತ ಜಾತಂ ನ ಜ್ಞಾಯತೆ. ಎಲ್ಲೋ ದೂರದಿಂದ ಬಂದಿದ್ದಾರೆ ಅವರಿಬ್ಬರು, ದ್ವಿಜರು ದೂರದಿಂದ ಬಂದಿದ್ದಾರೆ. ಆ ಹುಡುಗನೋ ನಮಗಿಂತ ತುಂಬ ದೂರದಲ್ಲಿ ಇದ್ದಾನೆ. ದೂರೇ ಸ್ಥಿತಿ, ಅವನು ತನ್ನ ವಿದ್ಯೆಯಲ್ಲಿ, ವಯಸ್ಸಿನಲ್ಲಿ, ವಂಶದಲ್ಲಿ, ನಡತೆಯಲ್ಲಿ ಹೇಗಿದ್ದಾನೆ ಅನ್ನೋ ವಿಚಾರ ನಮಗೆ ಗೊತ್ತಿಲ್ಲ, ಈಗ ದೂರ ಇರೋದರಿಂದ. ಶ್ರುತವಯಃ ಕುಲವೃತ್ತ ಜಾತಂ ನ ಜ್ಞಾಯತೆ ತದಪಿ ಕಿಂ ಪ್ರವದಾಮಿ ತುಭ್ಯಂ. ಹೀಗಿರುವಾಗ ನಾನು ನಿಮಗೇನು ಅಂತ ಹೇಳಿ ಆಗಬಹುದು, ಅದು ಯಾರೋ ಬಂದಿದ್ದಾರಲ್ಲ ಇಬ್ಬರು, ಯಾರೋ ಒಬ್ಬನ್ನ ವಿಷಯವನ್ನು ಹೇಳ್ತಾ ಇದ್ದಾರಲ್ಲ, ಆ ವರನಿಗೆ ನಮ್ಮ ಹುಡುಗಿಯನ್ನು ಕೊಟ್ಬಿಡೋಣ ಅಂತ ನಾನು ಹೇಗೆ ಸಮ್ಮತಿಯನ್ನು ಕೊಡಲಿ? ವಿತ್ತಾನ್ವಿತಾಯ ಕುಲವೃತ್ತ ಸಮನ್ವಿತಾಯ, ಶ್ರೀಮಂತನಿಗೂ ಮತ್ತು ಉತ್ತಮ ಕುಲದಲ್ಲಿ ಹುಟ್ಟಿದಂತಹ ವ್ಯಕ್ತಿಗೂ ಆ ಸಚ್ಚಾರಿತ್ರನಿಗೂ ಆ ವರನನ್ನ ಕನ್ಯೆಯನ್ನ ಅಂತಹ ವರನಿಗೆ ಕನ್ಯೆಯನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತಲ್ವ. ಒಳ್ಳೆ ಕುಲದಲ್ಲಿ ಹುಟ್ಟಿ ಒಳ್ಳೆ ವಿದ್ಯೆ ಒಳ್ಳೆ ನಡತೆ ಇರುವಂತಹವನಿಗೆ ಕನ್ಯೆಯನ್ನು ಕೊಡಬೇಕು ಅಂತ ಲೋಕದಲ್ಲೂ ಇದೆ, ವೇದಗಳಲ್ಲಿಯೂ ಇದೆ. ಹಾಗಾಗಿ ನಾನು ನಿಮಗೇನು ಹೇಳಬೇಕು ಅಂತ ಕೇಳ್ತಾಳೆ. ನೈವಂ ನಿಯಂತು ಮನಘೇ ತವ ಶಕ್ಯಮೇತತ್ ತಾಂ ರುಕ್ಮಿಣೀಂ ಯದುಕುಲಾಯ ಕುಶಸ್ಥಲೀಶೇ ಪ್ರಾದಾತ್ ಸ ಭೀಷ್ಮಕ ನೃಪಃ ಖಲು ಕುಂಡಿನೇಶಃ.
ತೀರ್ಥಾಪದೇಶಮಟತೆ ತು ಅಪರೀಕ್ಷಿತಾಯ. ಆ ತಾಯಿಗೆ ತನ್ನ ಪತಿ ಹೇಳ್ತಾ ಇದ್ದಾನೆ, ತೀರ್ಥಯಾತ್ರೆಗೆ ಅಂತ ಕೃಷ್ಣ ಹೊರಟಿದ್ನಲ್ಲ, ಆಗ ಹಿಂದೆ ಕುಂಡಿನೇಶ್ವರನಾದಂಥ ಭೀಷ್ಮಕರಾಜನು, ಕುಶಸ್ಥಲಿ ಅಂದರೆ ದ್ವಾರಕ, ಆ ದ್ವಾರಕ ಪ್ರಭುವಾದಂತಹ ಯದುಕುಲ ಸಂಜಾತನಾದಂತಹ ಶ್ರೀಕೃಷ್ಣನಿಗೆ ಯಾವ ವಿಷಯವನ್ನೂ ಕೂಡ ಪರೀಕ್ಷೆ ಮಾಡದೆ ತನ್ನ ಕನ್ಯೆಯಾದಂಥ ರುಕ್ಮಿಣಿಯನ್ನು ಕೊಟ್ಟು ಮದುವೆ ಮಾಡಲಿಲ್ವೇನಮ್ಮ? ಕೃಷ್ಣನಿಗೂ ರುಕ್ಮಿಣಿಗೂ ಆದಂತಹ ವಿವಾಹದ ಬಗ್ಗೆ ಇಲ್ಲಿ ಚರ್ಚೆ ಮಾಡ್ತಾನೆ. ಏನು ಪರೀಕ್ಷೆ ಮಾಡಿದ ಕೃಷ್ಣನನ್ನು? ಅವನು ಬಂದಿದ್ದಿದ್ದು ಯಾವುದೋ ತೀರ್ಥಯಾತ್ರೆಯ ಸಲುವಾಗಿ. ಆ ತೀರ್ಥಯಾತ್ರೆಯ ಸಲುವಾಗಿ ಬಂದಂತಹ ಒಬ್ಬ ವ್ಯಕ್ತಿಗೆ ತನ್ನ ಮಗಳನ್ನೇ ಕೊಟ್ಟು ಮದುವೆ ಮಾಡಲಿಲ್ವಾ ಆ ರಾಜ? ಅಂದರೆ ಆ ಒಂದು ಸಂದರ್ಭ ಅಂತ ಬಂದಾಗ ನಾಲ್ಕಾರು ಜನ ಹೇಳುವಂಥ ಮಾತು ಅದು ಸರಿಯಾಗಿಯೇ ಇರುತ್ತಮ್ಮ. ಕೇನ ಸಂಗತಮಿದಂ ಸತಿಮಾ ವಿಚಾರೀಹಿ ಯೋ ವೈದಿಕೀಂ ಸರಣಿಮ ಪ್ರಹತಾಂ ಪ್ರಯತ್ನಾತ್ ಪ್ರಾತಿಷ್ಠಿಪತ್ ಸುಗತ ದುರ್ಜಯ ನಿರ್ಜಯೇನ ಶಿಷ್ಯಂ ಯಮೇನಮಶಿಷತ್ ಸ ಚ ಭಟ್ಟಪಾದಃ. ಈ ವ್ಯಕ್ತಿ ಯಾರು ಅಂತ ಭಾವಿಸಿದ್ದೀಯ? ಪತಿವ್ರತೆಯಾದ ಹೇ ತಾಯಿಯೇ, ಕಿಂ ಕೇನ ಸಂಗತಮಿದಂ ಸತಿಮಾ ವಿಚಾರೀಹಿ. ಹೇ ಸತಿ, ಹೇ ಪತಿವ್ರತೆ, ಯಾವುದಕ್ಕೆ ಯಾವುದರ ಸಂಬಂಧವನ್ನು ನಾನು ಪ್ರಶ್ನಿಸಬೇಕು ಹೇಳು ಅಂತ ಪ್ರಶ್ನೆ ನೀನೂ ಮಾಡಬೇಡ, ನಾನೂ ಮಾಡಲ್ಲ. ಈಗ ಉದಾಹರಣೆಗೆ ನಮ್ಮ ಗುರುಗಳು ಯಾರು ಅಂತ ಒಬ್ಬರು ಪ್ರಶ್ನೆ ಕೇಳಿದ್ರು ಅಂತ ಇಟ್ಕೊಳ್ಳಿ. ಜಗದ್ಗುರುಗಳು ಯಾರ್ರೀ ಅಂತ ಪ್ರಶ್ನೆಯು ಅಸಂಗತವಾದದ್ದು ಅಂತ ನಾನು ಹೇಳ್ತೀನಿ. ಯಾಕೆ ಅಸಂಗತವಾದದ್ದು ಗೊತ್ತಾ? ಎಂತಹ ಒಂದು ದೊಡ್ಡ ಪರಂಪರೆ, ಆದಿಶಂಕರರ ಪರಂಪರೆಯಲ್ಲಿ ನಡೆದು ಬಂದಂತಹ ಜಗದ್ಗುರುಗಳು, ಜಗದ್ಗುರು ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಶಿಷ್ಯರು. ಅವರು ಯಾರು? ಜಗದ್ಗುರು ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳವರ ಶಿಷ್ಯರು. ಅವರು ಯಾರು? ಜಗದ್ಗುರು ಚಂದ್ರಶೇಖರ ಭಾರತೀ ಮಹಾಸ್ವಾಮಿಗಳವರ ಶಿಷ್ಯರು. ಈಗ ಹೇಳ್ಕೊಂಡು ಹೋದರೆ ಒಂದು ಹೆಸರಿಗಿಂತಲೂ ಇನ್ನೊಂದು ಹೆಸರು ಅತ್ಯಂತ ಉನ್ನತವಾದ ಮಟ್ಟದಲ್ಲಿ ಇರತಕ್ಕಂಥದ್ದು. ಅಂತಹ ಪರಂಪರೆಯಲ್ಲಿ ಒಬ್ಬರು ಸೇರಿದ್ದಾರೆ ಅಂದರೆ ಅವರನ್ನು ಪ್ರಶ್ನೆ ಮಾಡುವಂತಹದ್ದು ಅನ್ನುವಂಥದ್ದು ಯಾವುದರಿಂದ ಸಂಗತವಾಗತ್ತೆ ಹೇಳಿ ನೋಡೋಣ. ಎಲ್ಲಿಗೆ ಎಲ್ಲಿ ಯಾವುದರ ಒಂದು ಸಂದರ್ಭ, ಯಾವ ಸಂಬಂಧ, ಯಾವ ಸಂಬಂಧವೂ ಇಲ್ಲ, ಯಾರೂ ಪ್ರಶ್ನೆ ಮಾಡೋಕ್ಕೆ ಸಾಧ್ಯವಿಲ್ಲ. ಯಾಕೆ ಅಂದರೆ ಅವರು ಮಾತಾಡಿದ್ದಾರೆ ಅಂದರೆ ಅದು ಶಾಸ್ತ್ರೋಕ್ತವಾದ ನುಡಿ, ಅವರೊಂದನ್ನು ಆಚರಿಸಿದ್ದಾರೆ ಅಂದರೆ ಅದು ಸರಿಯಾದ ಶಾಸ್ತ್ರ ರೀತಿಯಾಗ ಮಾಡಬೇಕಾಗಿರುವಂಥ ಒಂದು ಕ್ರಿಯೆ ಅನ್ನುವಂತಹದ್ದೇ ಜಗತ್ತಿನಲ್ಲಿ ಒಪ್ಪುವಂಥದ್ದು. ಈ ರೀತಿಯಾಗಿ ನಾವು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಆ ಉಭಯ ಭಾರತೀಯ ತಂದೆ ನೋಡು, ಯಾವುದಕ್ಕೆ ಯಾವುದರ ಸಂಬಂಧವನ್ನು ನಾವು ಪ್ರಶ್ನೆ ಮಾಡಬೇಕು, ನೀನು ಮಾಡಬಾರ್ದಮ್ಮ. ಈ ವಿಶ್ವರೂಪರಂಥ ವರ ಯಾರಿದ್ದಾರೋ ಅವ್ರು ಯಾರು ಗೊತ್ತಾ ಅಂದರು. ಶಿಷ್ಯಂ ಯಮೇ ನಮ ಶಿಷತ್ಸ ಚ ಭಟ್ಟಪಾದ. ಕುಮಾರಿಲ ಭಟ್ಟರ ಶಿಷ್ಯ. ಕುಮಾರಿಲ ಭಟ್ಟರು ಯಾರು ಗೊತ್ತಾ? ಬೌದ್ಧ, ಜೈನರು ಇವರೆಲ್ಲರೂ ಯಾವ ಅವೈದಿಕ ಮತಗಳನ್ನು ಹೊಂದಿದ್ದು ಎಲ್ಲ ಕಡೆ ಅಪಪ್ರಚಾರವನ್ನು ಮಾಡ್ತಿದ್ರು, ಅಂತಹವರ ಮತವನ್ನು ನಿರಾಸಗೊಳಿಸಿ ವೇದದ ಪ್ರಾಮಾಣ್ಯವನ್ನು ಈ ಜಗತ್ತಿನಲ್ಲಿ ಎತ್ತಿ ಹಿಡಿದಂತಹ ವ್ಯಕ್ತಿಗಳು ಭಟ್ಟಪಾದರು, ಕುಮಾರಿಲ ಭಟ್ಟರು. ಅಂತಹ ಭಟ್ಟಪಾದರ ಶಿಷ್ಯರು ಈ ವಿಶ್ವರೂಪ. ಈಗ ಅವರೇ ನಮ್ಮ ಹುಡುಗಿಗೆ ವರನಾಗಿ ಬಂದಿರುವಂತಹದ್ದು. ಇನ್ನು ಯಾವುದನ್ನು ಇಟ್ಕೊಂಡು ಯಾವುದರ ಜೊತೆ ಸಂಬಂಧವನ್ನು ನಾವು ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ? ಯಾವ ಪ್ರಶ್ನೆಯೂ ಇಲ್ಲ. ಯೋ ವೈದಿಕೀಂ ಸರಣಿಮ ಪ್ರಹತಾಂ ಪ್ರಯತ್ನಾತ್ ಪ್ರಾತಿಷ್ಠಿಪತ್ ಸುಗತ ದುರ್ಜಯ ನಿರ್ಜಯೇನ. ಸುಗತರು ದುರ್ಜಯರು ಅವರು, ಅವರನ್ನು ಗೆಲ್ಲೋದೇ ತುಂಬ ಕಷ್ಟ. ಅಂತಹ ಗೆಲ್ಲಲು ಕಷ್ಟ ಸಾಧ್ಯವಾದಂತಹ ಬೌದ್ಧಾದಿಗಳನ್ನು ಕೂಡ ಜಯಿಸಿ ವೇದ ಪ್ರಾಮಾಣ್ಯವನ್ನು ಇಟ್ಟಂತಹ ಆ ಭಟ್ಟಪಾದರ ಶಿಷ್ಯರು ಈ ವಿಶ್ವರೂಪರು ಅಂದಮೇಲೆ ಹೇಳೋದೇನಿದೆ? ಕಿಂ ವರ್ಣ್ಯತೆ ಸುದತಿಯೋ ಭವಿತಾ ವರೋ ನಃ ವಿದ್ಯಾಧನಂ ದ್ವಿಜವರಸ್ಯ ನ ಬಾಹ್ಯವಿತ್ತಂ ಯಾನ್ವೇತಿ ಸಂತತಮನಂತ ದಿಗಂತ ಭಾಜಂ ಯಾಂ ರಾಜಚೋರವನಿತಾ ನ ಚ ಹರ್ತುಮೀಶಾಃ. ಈ ನಮ್ಮ ವರನಾಗಿ ಬಂದಿದ್ದಾರಲ್ಲ, ಅವ್ರ ಬಗ್ಗೆ ನಾನು ಏನಂತ ವರ್ಣಿಸ್ಲಿ? ಕಿಂ ವರ್ಣ್ಯತೆ ಸುದತಿಯೋ ಭವಿತಾ ವರೋನಃ. ಈ ವರ ಇವನ ಬಗ್ಗೆ ಏನು ಹೇಳಮ್ಮ? ವಿದ್ಯಾಧನಂ ದ್ವಿಜವರಸ್ಯ, ಇವ್ರ ಹತ್ರ ಏನು ಗೊತ್ತಾ? ಯಾವ ಒಂದು ಧನವಿದೆ ಗೊತ್ತಾ? ವಿದ್ಯೆ ಎಂಬ ಧನ ಇದೆ. ಇವತ್ತಿನ ದಿವಸ ಶೃಂಗೇರಿ ಜಗದ್ಗುರುಗಳನ್ನು ಎಲ್ಲರೂ ಮಾನ್ಯರು ಅಂತ ಮಾಡೋದು ಯಾಕೆ? ಎಲ್ಲರೂ ತಲೆಬಾಗೋದು ಯಾಕೆ? ದೂರ ದೂರದಲ್ಲಿ ಏನಾದರೂ ನಾಲ್ಕು ಜನ ಪ್ರಶ್ನೆ ಮಾಡಿದ್ರು ಅಲ್ಲಿ ಹತ್ತಿರ ಬಂದು ಮಾತಾಡೋದಕ್ಕೆ ಒಬ್ರಿಗೂ ಆಗಲ್ಲ. ಯಾಕೆ ಗೊತ್ತಾ? ಹೆಚ್ಚು ಬೆಳಕಿದ್ದಾಗ ಚಿಕ್ಕ ದೀಪಗಳಿಗೆಲ್ಲ ಏನು ಪ್ರಭಾವ ಇರುತ್ತೆ? ಅವ್ರಿಗೆ ಅಷ್ಟು ಹೆಚ್ಚು ಪ್ರಭೆ ಯಾವುದರಿಂದ? ವಿದ್ಯೆ ಎಂಬ ಧನವು ಇರೋದರಿಂದ. ಆ ವಿದ್ಯಾಧನಂ ಸರ್ವಧನಾತ್ ಪ್ರಧಾನಂ, ಎಲ್ಲ ಧನಕ್ಕೂ ಅದು ಪ್ರಧಾನವಾದಂತಹ ತುಂಬ ಹೆಚ್ಚಾದಂತಹ ಒಂದು ಮಾನ್ಯತೆಯನ್ನು ಪಡೆದಂತಹ ವಸ್ತು ಅಂದರೆ ಅದು ವಿದ್ಯೆ, ಬಾಹ್ಯವಾಗಿ ಕಾಣುವಂತಹ ವಿತ್ತವಲ್ಲ. ನಮ್ಮ ವರನಿಗೂ ಅದೇ ಅಂತ ಹೇಳ್ತಾ ಇದ್ದಾರೆ. ವಿದ್ಯಾಧನಂ ದ್ವಿಜವರಸ್ಯ ನ ಬಾಹ್ಯವಿತ್ತಂ. ಈ ವರನಿಗೆ ಬಾಹ್ಯವಿತ್ತಕ್ಕಿಂತಲೂ ತನ್ನ ಆಂತರ್ಯದಲ್ಲಿರುವಂಥ ವಿದ್ಯೆ ಎಂಬ ಧನವೇ ಇಷ್ಟು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗೋದಿಕ್ಕೆ ಕಾರಣವಾದಂತಹದ್ದು. ಯಾನ್ವೇತಿ ಸಂತತ ಮನಂತ ದಿಗಂತ ಭಾಜಂ. ವಿದ್ಯಾವಂತನು ದಿಗಂತಕ್ಕೆ ಹೋದಾಗಲೂ ಕೂಡ ವಿದ್ಯೆಯು ಹಿಂಬಾಲಿಸ್ಕೊಂಡೇ ಬರುತ್ತೆ. ನಾವು ಹೋದ ಮೇಲೂ ನಾವು ಓದಿರೋ ವಿದ್ಯೆ ನಮ್ಮ ಜೊತೆಗೆ ಬಂದ್ಬಿಡುತ್ತೆ. ಹಂಗೆ ಅಕಸ್ಮಾತು ಏನಾದರೂ ಉಳಿಯಿತು ಅಂದರೆ ಯಾರ ಮುಖಾಂತರ? ಶಿಷ್ಯರ ಮುಖಾಂತರ ವಿದ್ಯೆ ಉಳಿಯುತ್ತೆ. ಹೀಗೆ ನಾವು ದಿಗಂತರಕ್ಕೆ ಹೋದರೂ ಕೂಡ ವಿದ್ಯೆ ನಮ್ಮನ್ನು ಹಿಂಬಾಲಿಸ್ಕೊಂಬರುತ್ತೆ. ಅಂತಹ ಅದ್ಭುತವಾದ ಧನವನ್ನು ಈ ವರ ಹೊಂದಿದ್ದಾನೆ. ಈ ಧನಕ್ಕೆ ಯಾರಿಂದಲೂ ಭಯವಿಲ್ಲ. ಯಾರಿಂದ ಅಂದರು ಅಲ್ಲಿ ಒಂದು ಮೂರು ಜನರ ಹೆಸರು, ದುಡ್ಡು ಖರ್ಚಾಗುವಂತಹ ಮೂಲಗಳನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ರಾಜ, ಚೋರ, ವನಿತ. ರಾಜರು ಅಪಹರಿಸಲು ಸಾಧ್ಯವಿಲ್ಲ. ಕಳ್ಳರು ತಗೊಂಡು ಹೋಗ್ಕೊಂಡು ಅವರೇನೋ ಬಳಸ್ಕೊಳ್ತಾರೆ ಅಂದರೆ ಅದು ಆ ರೀತಿ ಕಳ್ಳತನಕ್ಕೆ ಆಗೋದಿಲ್ಲ. ಇನ್ನು ವನಿತೆಯರು, ಸ್ತ್ರೀಯರು ಧನವನ್ನು ಕಸ್ಕೊಂಡು ಬಿಡ್ತಾರೆ ಅಂದರೆ ಅದೂ ಸಾಧ್ಯವಿಲ್ಲ. ಯಾಂ ರಾಜ ಚೋರ ವನಿತಾ ನ ಚ ಹರ್ತುಮೀಶಾಃ. ಈ ರೀತಿಯಾದ ಧನವನ್ನು ಈ ವರನು ಹೊಂದಿದ್ದಾನೆ. ವದ್ವರ್ಜನಾವನ ಪರಿವ್ಯಯಗಾನಿತಾನಿ ವಿತ್ತಾನಿ ಚಿತ್ತಮನಿಶಂ ಪರಿಖೇದಯಂತಿ ಚೋರಾನ್ ನೃಪಾತ್ ಸ್ವಜನತಶ್ಚ ಭಯಂ ಧನಾನಾಂ ಶರ್ಮೇತಿ ಜಾತು ನ ಗುಣಃ ಖಲು ಬಾಲಿಶಸ್ಯ.
ಹಣಕ್ಕೆ ಸಂಬಂಧಪಟ್ಟಂತೆ ಮೊದಲು ಸಂಪಾದನೆ, ರಕ್ಷಣೆ, ವ್ಯಯ, ಇದು ಮೂರು ಹಿಂದೆ ಬರುತ್ತೆ. ತಿಂಗಳಿಗೊಂದು ಸರ್ತಿ ಕೊಡುವಂಥ ಸಂಬಳಕ್ಕಾಗಿ 30ನೇ ತಾರೀಕು ಸಂಬಳ ಅಂತ ಇಟ್ಕೊಳ್ಳಿ, ಅಥವಾ 1ನೇ ತಾರೀಕು ಸಂಬಳ. 1ನೇ ತಾರೀಕು ಆಯ್ತಲ್ಲ ಲೆಕ್ಕ, 2ನೇ ತಾರೀಕಿನಿಂದ 30ನೇ ತಾರೀಕುವರೆಗೂ ಆ 1ನೇ ತಾರೀಕು ಕೊಡುವಂಥ ಸಂಬಳವನ್ನೇ ಎದುರು ನೋಡ್ತಾ ಶ್ರಮ ಪಡಬೇಕು. ಹೀಗೆ ಹೇಳ್ತಾ ಇದ್ದಾರೆ, 1ನೇ ತಾರೀಕು ಒಬ್ರಿಗೆ ಸಂಬಳ, ಆ ಸಂಬಳ ಬರೋದು ಒಂದೇ ದಿವಸ, ಅದಕ್ಕೆ ಅಂತ 30 ದಿವಸ ಶ್ರಮ ಪಡಬೇಕು. ಆ ವಿಷಯವನ್ನೇ ಹೇಳ್ತಾ ಇದ್ದಾರೆ. ಹಣಕ್ಕೆ ಸಂಬಂಧಪಟ್ಟಂತೆ ಮೊದಲು ಸಂಪಾದನೆ, ಎಷ್ಟೋ ಶ್ರಮ ಪಟ್ಟರೆ ಮೊದಲನೇ ತಿಂಗಳು ಸಂಬಳ ಬರುತ್ತೆ 1ನೇ ತಾರೀಕು. ಆ ಸಂಬಳ ಬಂದ್ರ ಮೇಲೆ ಆಯಿತು, ಸಂಪಾದನೆ ಆಯಿತು. ಅದರ ಮೇಲೆ ಅದನ್ನು ರಕ್ಷಣೆ, ಜೋಪಾನ ಮಾಡಿ ಮನೆಗೆ ತಗೊಂಡು ಹೋಗ್ಬೇಕಲ್ಲ ಮೊದಲು. ತಗೊಂಡು ಬಂದ್ವಿ, ಮನೆಯಲ್ಲೇ ಇಟ್ಕೊಂಡ್ರೆ ಹೊಟ್ಟೆ ತುಂಬತ್ತಾ? ತಿರುಗಿ ಅದನ್ನು ಖರ್ಚು ಮಾಡಬೇಕು. ಖರ್ಚು ಮಾಡಿದ್ರೆ ದುಡ್ಡು ಹೊರಟು ಹೋಯಿತು, ತಿರುಗಿ ದುಃಖ. ದುಡ್ಡು ಅನ್ನುವಂಥದ್ದು ಸಂಪಾದನೆ, ಅದಾದಮೇಲೆ ರಕ್ಷಣೆ, ಅದಾದ ಮೇಲೆ ಖರ್ಚು ಮಾಡೋದು, ವ್ಯಯ. ಈ ಮೂರು ದುಃಖಕರವಾದ ವಿಷಯಗಳನ್ನೇ ತಂದುಕೊಡತ್ತೆ. ಹೀಗೆ ಚೋರಾತ್ ನೃಪಾತ್ ಸ್ವಜನಾತ್, ರಾಜನಿಂದ ಟ್ಯಾಕ್ಸು ಇತ್ಯಾದಿಗಳಿಂದ ಮತ್ತು ಕಳ್ಳರಿಂದ, ಎಲ್ಲದಕ್ಕಿಂತ ಮುಖ್ಯವಾಗಿ ಸ್ವಜನರಿಂದ ಆ ದುಡ್ಡನ್ನು ರಕ್ಷಿಸಬೇಕು. ನಮ್ಮ ಹತ್ರ ಏನೋ ಒಂದಷ್ಟು ದುಡ್ಡಿದೆ ಅಂತ ಇಟ್ಕೊಳ್ಳಿ, ಯಾವನೋ ನಮ್ಮ ಭಾವನಂಟ ಒಬ್ಬ ಬರ್ತಾನೆ, ನಿಮ್ಮ ಹತ್ರ ಸ್ವಲ್ಪ ದುಡ್ಡಿದೆಯಲ್ಲ ಕೊಡ್ತೀರಾ ಅಂತ ಕೇಳ್ತಾನೆ. ಕೊಡೋಂಗಿಲ್ಲ, ಬಿಡೋಂಗಿಲ್ಲ. ಅದನ್ನೊಂದು ತಿರುಗಿ ತೊಂದರೆ. ಚೋರಾತ್ ನೃಪಾತ್ ಸ್ವಜನಾತ್, ಈ ಮೂರು ಜನರಿಂದಲೂ ರಕ್ಷಣೆ ಮಾಡಬೇಕು. ಹಣದಿಂದ ಸುಖ ಅನ್ನೋದೇ ಇಲ್ಲ. ಇನ್ನು ಕೆಲವರು ಅಂತಾರೆ, ಇವನು ಗುಣವಂತ ಅಂತ ಯಾಕಂತಾರೆ ಅಂದರೆ ಇವನ ಹತ್ರ ದುಡ್ಡಿದೆ ಅಂತ. ಶರ್ಮೇತಿ ಜಾತು ನ ಗುಣಃ ಖಲು ಬಾಲಿಶಸ್ಯ, ಹಣವಿರೋಂಥವನಿಗೇನೇ ಗುಣ ಇರೋದು, ಅಥವಾ ಹಣವಿರುವುದೇ ಗುಣ. ಏನು ಶ್ರೀಮಂತ ರೀ ಅವನು ಅಂತ ಹೇಳಿಸ್ಕೊಳ್ಳೋದೇ ಒಂದು ಗುಣವಂತನ ಲಕ್ಷಣ ಅಂತ ಅಂದ್ಕೊಳ್ತಾರೆ. ಇದು ಬಾಲಿಶತನವಾದದ್ದು, ಇದಲ್ಲ ಅಂತ ಹೇಳಿ ಕೆಲವರು ಈ ದುಡ್ಡನ್ನು ಎಲ್ಲೋ ಒಂದು ಕಡೆ ಭೂಮಿಯಲ್ಲಿ ಹೂತಿಟ್ಟಿರ್ತಾರೆ. ಎಲ್ಲಿ ಹೂತಿಟ್ಟಿರ್ತಾರೆ ಅನ್ನೋದು ಕೂಡ ಮರ್ತು ಹೋಗತ್ತೆ. ಮಕ್ಕಳಿಗೂ ಇಲ್ಲ, ಮರಿಗಳಿಗೂ ಇಲ್ಲ, ಇನ್ಯಾವನ್ಗೋ ಸಿಗತ್ತೆ, ಅದು ಹೊಡ್ಕೊಂಡು ಹೋಗ್ತಾನೆ.
ಇನ್ನು ಕೆಲವರ ನದಿಯ ದಂಡೆಯ ಮೇಲೆಲ್ಲ ಹೂತಿಟ್ಟಿರ್ತಾರೆ, ಪ್ರವಾಹ ಬರುತ್ತೆ, ಹೊರಟು ಹೋಗುತ್ತೆ. ದುಡ್ಡು ಅನ್ನುವಂಥದ್ದು ಒಬ್ಬ ವ್ಯಕ್ತಿಯನ್ನು ಗೌರವಯುತವಾದ ಸ್ಥಾನಕ್ಕೆ ತಲುಪಿಸಲು ಅಸಾಧ್ಯವಾದದ್ದು ಅಂತ ಹೆಂಡತಿಗೆ ಹೇಳ್ತಾ ಇದ್ದಾರೆ ಆ ಉಭಯ ಭಾರತೀಯ ತಂದೆಯವರು. ಇನ್ನು ಹೇಳಿದ್ರು, ನೋಡು, ಈಕೆಗೆ ಇನ್ನೇನು ವಯಸ್ಸಾಗ್ತಾ ಇದೆ, ರಜೋದರ್ಶನವಾಗುವ ಮುನ್ನವೇ ಕನ್ಯಾದಾನವನ್ನು ಮಾಡಿಬಿಡೋಣ, ಇಲ್ಲ ಅಂದರೆ ನಮಗೆ ನರಕಪ್ರಾಪ್ತಿಯಾಗಬಹುದು ಅಂತ ಹೇಳಿ ಒಂದು ಮಾತು. ಅದಾಗಿನ ಕಾಲದ ಪದ್ಧತಿ, ಅದರಂತೆ ಅವರು ಹೇಳಿದ್ದಾರೆ. ಆಗ ಸರಿ, ಇಷ್ಟೆಲ್ಲ ಆಯಿತಲ್ಲ, ಆದ್ದರಿಂದ ಯೋಚನೆ ಮಾಡೋದು ಬೇಡ, ಆ ಹುಡುಗಿಯ ಹತ್ರನೇ ಹೋಗಿಬಿಡೋಣ. ಹೋಗ್ಬಿಟ್ಟು ನಿನಗೆ ಈ ರೀತಿಯಾದ ಒಬ್ಬ ವರ ಬಂದಿದ್ದಾನೆ, ಏನು ಮಾಡೋಣಮ್ಮ ಅಂತ ಅವಳನ್ನೇ ಕೇಳೋಣ. ಯಾಕೆ, ಅವಳು ಕೂಡ ವಿದ್ಯೆಯಲ್ಲಿ ಸಾಕ್ಷಾತ್ ಸರಸ್ವತಿ ಅಂತ ನಾವೆಲ್ಲ ಒಪ್ತೀವಲ್ವಾ, ಆದ್ದರಿಂದ ಒಂದು ಸತಿ ಕೇಳಿಬಿಡೋಣ ಅಂತ ಹೇಳಿ ತಂದೆ ತಾಯಂದರಿಬ್ಬರೂ ಉಭಯ ಭಾರತೀಯ ಹತ್ರ ಬಂದಿದ್ದಾರೆ. ಉಭಯ ಭಾರತೀಯ ಹತ್ರ ಬಂದು ಏನು ಸಂವಾದವನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಅಲ್ಲಿಯವರೆಗೂ ಈ ಒಂದು ವಿಷಯಗಳನ್ನು, ಅನೇಕ ವಿಷಯಗಳು ಇಲ್ಲಿ ಧರ್ಮಶಾಸ್ತ್ರ ವಿಷಯ ಬರುತ್ತೆ, ಭಾಗವತಾದಿ ಗ್ರಂಥಗಳಲ್ಲಿ ಬರುವಂಥ ಚರಿತ್ರೆಗಳು ಬರುತ್ತೆ. ಒಂದು ಕಾವ್ಯ ಅಂತ ಹೇಳಿದ್ರೇ ಅದು ಕೇವಲ ಯಾರನ್ನೋ ವರ್ಣನೆ ಮಾಡುವಂಥದ್ದೋ ಅಥವಾ ಯಾವುದೋ ಒಂದು ಕಥೆ ಹೇಳುವಂಥದ್ದೋ ಅನ್ನೋದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಳ್ಬೇಕು. ಅದರ ಜೊತೆಗೆ ಅನೇಕ ಧರ್ಮಶಾಸ್ತ್ರಗಳ ವಿಷಯಗಳು, ಅನೇಕ ಬೇರೆ ಬೇರೆ ಉದ್ಗ್ರಂಥಗಳ ವಿಷಯಗಳು ಇಲ್ಲಿ ಬರುವಂತಹದ್ದೇ ನಮಗೆ ಅತ್ಯಂತ ಸಂತೋಷವನ್ನು ತಂದುಕೊಡುವಂತಹ ಒಂದು ವಿಷಯ ಆಗಿರುತ್ತೆ. ಬಂಧುಗಳೇ, ಈ ವಾಕ್ಕುಸುಮಗಳನ್ನು ಉಭಯ ಶ್ರೀಗಳವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡಿ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡಿಕೊಳ್ಳೋಣ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.